ಕೂಡ ಹದಿನೈದು ಸಾವಿರ ನೋಂದಣಿಯನ್ನು ಮಾಡಿಸಿದ್ದೆ. ಅವತ್ತಿನ ದಿವಸ ನಮ್ಮ ಪಕ್ಷ ಚಿದಾನಂದ ಗೌಡರಿಗೆ ಬಿ ಫಾರ್ಮ್ ಕೊಟ್ಟಾಗ ನಾವೆಲ್ಲ ಸಂಪೂರ್ಣ ಸಹಕಾರ ಮಾಡಿ ಅವ್ರಿಗೆ ಗೆಲ್ಲಲಿಕ್ಕೆ ಅನುವು ಮಾಡಿಕೊಟ್ರು. ಇವತ್ತಿನ ದಿವಸ ನಾನು ಒಬ್ಬ ಹೈಕೋರ್ಟ್ ಅಡ್ವೊಕೇಟ್ ಆಗಿ ಪದವೀಧರರ ಬಗ್ಗೆ ನನಗೆ ಒಂದು ಕನಸಿದೆ. ನಾನು ಯಾಕೆಂದರೆ ಇದೇ ಜಿಲ್ಲೆಯ ಹೊಸದುರ್ಗ ಕಡೆಯಿಂದ ಬಂದಂಥವನಾಗಿರೋದ್ರಿಂದ ಇಲ್ಲಿ ನಾನು ಗ್ರಾಮೀಣ ಮಟ್ಟದಿಂದ ಬರೋಂಥ ಪದವೀಧರರನ್ನ ನಾನು ನೋಡಿದ್ದೀನಿ. ಎಷ್ಟೋ ಜನ ಮಕ್ಕಳು ಪದವಿಯನ್ನು ಮುಗಿಸ್ಕೊಂಡು ಮುಂದೆ ಏನು ಮಾಡಬೇಕು ಅನ್ನೋ ಒಂದು ಕ್ವಶನ್ ಮಾರ್ಕಿಂದ ಅವರು ಹಳ್ಳಿನಲ್ಲೇ ಉಳಿದೋಗಿದ್ದಾರೆ. ಏನೂ ಮಾಡೋಕ್ಕಾಗ್ದೇ ಪಾಪ ಕೃಷಿ ಮಾಡ್ಕೊಂಡಿರ್ತಕ್ಕಂಥ ಕೆಲಸವನ್ನು ನಾನು ನೋಡಿದ್ದೇನೆ. ಹಾಗಾಗಿ ನನ್ನದ ಒಂದು ವಿಷನ್ನು ಎರಡು ಸಾವಿರದ ಇಪ್ಪತ್ತರಲ್ಲಿ ನಾನು ನೋಂದಣಿ ಪ್ರಕ್ರಿಯೆ ಶುರು ಮಾಡಿದಾಗ ಈ ಐದು ಜಿಲ್ಲೆಯಲ್ಲಿ ಈ ಪದವೀಧರರಿಗೆ ಏನಾದರೂ ಒಂದು ಸೆಲ್ಫ್ ಎಂಪ್ಲಾಯಿನ ಕ್ರಿಯೇಟ್ ಮಾಡೋ ದೃಷ್ಟಿಯಿಂದ ಸಣ್ಣ ಸಣ್ಣ ಉದ್ಯೋಗಗಳ ಬಗ್ಗೆ ಒಂದು ಮಾಹಿತಿ ಕೊಡೋ ಅಂಥದ್ದು, ಉದ್ಯೋಗ ಮೇಳಗಳನ್ನು ಮಾಡೋ ಅಂಥದ್ದು ಇರ್ಬೋದು, ಅವರಿಗೆ ಒಂದು ಕೋಚಿಂಗ್ ಸೆಂಟರ್ಸನ್ನು ಶುರು ಮಾಡಿ ಮುಂದಿನ ದಿನಗಳಲ್ಲಿ ಒಂದು ಕಾಂಪಿಟೇಟಿವ್ ಎಕ್ಸಾಮ್ಗೆ ತಯಾರು ಮಾಡಿ ಅವ್ರನ್ನ ಒಂದು ಉನ್ನತ ಹುದ್ದೆಯಲ್ಲಿ ಹೋಗ್ತಕ್ಕಂಥದ್ದಕ್ಕೆ ನಾನು ಒಂದು ತಯಾರಿ ಮಾಡಬೇಕು ಅನ್ನೋ ಎಲ್ಲ ಕೆಲವು ಅನೇಕ ಯೋಚನೆಗಳನ್ನು ಇಟ್ಕೊಂಡು ನಾವು ಪ್ರಾರಂಭ ಮಾಡಿದ್ದು. ಅವತ್ತು ನಮ್ಮ ಪಕ್ಷದ ತೀರ್ಮಾನ, ಅವತ್ತು ನಾವು ಚಿದಾನಂದ ಗೌಡರಿಗೆ ಅವಕಾಶ ಮಾಡಿಕೊಟ್ಟಿದ್ದು. ಇಂದು ನಾನು ಕೂಡ ಒಂದು ಸಣ್ಣ ಒಂದು ಆಸೆಯನ್ನು ಇಟ್ಕೊಂಡು ಒಂದು ಪ್ರಬಲವಾಗಿ ನಾನು ಇಡೀ ಐದು ಜಿಲ್ಲೆಯಲ್ಲಿ ಓಡಾಡ್ತಾ ಇದ್ದೀನಿ. ಈಗಾಗಲೇ ಕೋಲಾರ ಜಿಲ್ಲೆಯ ಮುಳುಬಾಗ್ಲಿನ ಒಂದು ನಾನು ಗಣೇಶನಿಗೆ, ಮುಳುಬಾಗ್ಲಲ್ಲಿರ್ತಕ್ಕಂಥ ಕುರುಡುಮಲೆ ಗಣೇಶನಿಗೆ ಒಂದು ಪೂಜೆಯನ್ನು ಮಾಡಿಸಿ ಈ ನೋಂದಣಿ ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡಿದೆ. ಕೆ ಜಿ ಎಫ್, ಬಂಗಾರಪೇಟೆ, ಮಾಲೂರು ಈ ಥರ ಎಲ್ಲ ಪ್ರಕ್ರಿಯೆಯನ್ನು ಮುಗಿಸಿ ನಿನ್ನೆ ತುಮಕೂರು ಗುಬ್ಬಿಯನ್ನು ಮುಗಿಸಿ ಇವತ್ತು ಪಾವಗಡ, ಮಧುಗಿರಿ ಮುಗಿಸಿ ನಾನು ಶುಕ್ರವಾರ ಮತ್ತೆ ಶುಕ್ರವಾರ ಚಿಕ್ಕಬಳ್ಳಾಪುರ ಅಲ್ಲೆಲ್ಲ ಕೂಡ ಓಡಾಡೋದಿದ್ದೀನಿ. ಹಾಗಾಗಿ ನಾನು ಕೂಡ ಒಬ್ಬ ಸ್ಪರ್ಧಾಕಾಂಕ್ಷಿಯಾಗಿ ಈ ಒಂದು ಕ್ಷೇತ್ರಕ್ಕೆ ಮುಂದೆ ನಮ್ಮ ಪಕ್ಷ ಅನುವು ಮಾಡಿಕೊಟ್ರೆ ಅಭ್ಯರ್ಥಿ ಆಗಬೇಕು ಅಂತೇಳಿ ನಾನು ಪಣ ತೊಟ್ಟು ಹೆಚ್ಚು ನೋಂದಣಿಯನ್ನು ಮಾಡಬೇಕು ಅನ್ನುವಂಥದ್ದನ್ನು ನಾನು ಮುಂದೆ ಇಟ್ಕೊಂಡು ನೋಂದಣಿ ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡಿದ್ದೀನಿ ಸರ್.
ಸರ್, ಬರೀ ನೋಂದಣಿ ಮಾಡಿಸೋದು ಒಂದೇನಾ ಅಥವಾ ಬಿ ಜೆ ಪಿ ಪಕ್ಷದ ಪರ ಬಗ್ಗೆ ಜಾಗೃತಿ ಮೂಡಿಸುವಂಥ ಕೆಲಸ ಆಗಿರ್ಬೋದು ಅಥವಾ ಯುವಕ್ರಿಗೆ ಏನು ಕೇಂದ್ರ ಸರ್ಕಾರದಿಂದ ಸಿಗ್ತದೆ ಅಂತ ಅವ್ರಿಗೆ ಅರಿವು ಮೂಡಿಸ್ಕೊಳ್ಳೋಂಥ ಕಾರ್ಯಕ್ರಮವನ್ನು ಮಾಡ್ಕೊಳ್ತಾ ಅದನ್ನು ನಿಮಗೆ ಮತಗಳಾಗಿ ಪರಿವರ್ತನೆ ಮಾಡ್ಕೊಳೋದು ಮಾಡ್ಕೋತಿದ್ದೀರಾ, ಬರೀ ನೋಂದಣಿ ಮಾತ್ರ ಮಾಡಿಸ್ತಾ ಇದ್ದೀರಾ ಸರ್?
ಇಲ್ಲ, ತಾವು ಒಂದು ಭಾಳ ಪ್ರಮುಖವಾದ ಪ್ರಶ್ನೆ ಎತ್ತಿದ್ರಿ. ಈಗಾಗಲೇ ನಮ್ಮ ಕೇಂದ್ರ ಸರ್ಕಾರ ಕಳೆದ ಹದಿನೈದು ವರ್ಷದಿಂದ ಸಾಕಷ್ಟು ಯೋಜನೆಗಳನ್ನು ಯುವಕರಿಗೆ ಕೊಟ್ಟಿದೆ. ಸಣ್ಣ ಸಣ್ಣ ಉದ್ಯೋಗಗಳನ್ನು ಕಲ್ಪನೆ ಮಾಡ್ಕೊಳ್ಳಿಕ್ಕೆ, ಸಣ್ಣ ಮೈಕ್ರೋ ಯೂನಿಟ್ ತನಕ ಒಂದು ಸಣ್ಣ ಸಣ್ಣ ಉದ್ಯೋಗಗಳು, ಉದ್ಯಮಗಳನ್ನು ಪ್ರಾರಂಭ ಮಾಡಲಿಕ್ಕೆ ಸಾಲಗಳನ್ನು ಕೊಡೋಂಥದ್ದಿರ್ಬೋದು. ಈಗಾಗಲೇ ಸಾಕಷ್ಟು ಯೋಜನೆಗಳನ್ನು ತಂದಿದೆ ಯುವಕರಿಗಾಗಿ. ಆ ಯೋಜನೆಗಳನ್ನು ಕೂಡ ನಾವು ಅಲ್ಲಲ್ಲೇ ತಿಳಿಸ್ತಾ ಇದ್ದೀವಿ. ಈಗಾಗಲೇ ನೋಂದಣಿ ಪ್ರಕ್ರಿಯೆಯಿಂದ ಹೆಚ್ಚು ನಾವು ಆ ವಿಚಾರವನ್ನು ಪ್ರಸ್ತಾಪ ಮಾಡ್ತಾ ಇಲ್ಲ. ಮುಂದೆ ಚುನಾವಣಾ ಆಯೋಗ ದಿನಾಂಕವನ್ನು ನಿಗದಿ ಮಾಡಿದಂಥ ಸಂದರ್ಭದಲ್ಲಿ ನಾವೆಲ್ಲ ಗ್ರ್ಯಾಜುಯೇಟ್ಸ್ ನೋಂದಣಿ ಆದಾಗ ಆಗ ನಮ್ಮ ಸರ್ಕಾರದ ಯೋಜನೆಗಳೇನಾಗಿದೆ, ನಾವು ಯುವಕರಿಗೆ ನಮ್ಮ ಸರ್ಕಾರ ತಂದಿರೋಂಥದ್ದು, ಕೇಂದ್ರ ಸರ್ಕಾರ ತಂದಿರೋಂಥ ಯೋಜನೆಗಳ ಬಗ್ಗೆ ಏನು ನಾವು ಮುಂದೆ ಇನ್ನೂ ಮಾಡೋಕೆ ಹೊರಟಿದ್ದೀವಿ ಅನ್ನೋ ವಿಚಾರಗಳನ್ನು ಮುಂದಿನ ದಿನಗಳಲ್ಲಿ ನಾವು ತಿಳಿಸೋರಿದ್ದೀವಿ. ಈಗ ನಮ್ಮ ಟಾರ್ಗೆಟು ಹೆಚ್ಚು ನೋಂದಣಿ ಮಾಡಬೇಕು. ನಮ್ಮ ಪದವೀಧರರು ಏನು ಸಂವಿಧಾನ ಕೊಟ್ಟಿರ್ತಕ್ಕಂಥ ಏನು ಮತದಾನದ ಹಕ್ಕೇನಿದೆ ಅದರಿಂದ ವಂಚಿತರಾಗಬಾರ್ದು. ಆ ಮತದಾನದ ಹಕ್ಕಿನಿಂದ ಸೂಕ್ತ ಅಭ್ಯರ್ಥಿಯನ್ನು ಗೆಲ್ಲಿಸಿ ಆಗ ನೆಕ್ಸ್ಟು ಪದವೀಧರರು ಎಲ್ಲರೂ ಏನು ಅವರ ಒಂದು ವಿಷನ್ಸ್ ಇದೆ ಅದನ್ನೆಲ್ಲ ಆಲ್ಸ ಅಂತ ವ್ಯಕ್ತಿಯನ್ನು ಆಯ್ಕೆ ಮಾಡಬೇಕು ಅನ್ನೋದು ನಮ್ಮ ಮುಂದೆ ಇರೋಂಥ ಮೊದಲ ಉದ್ದೇಶ.
ಇವತ್ತಿನ ದಿವಸ ಮಧುಗಿರಿಯ ಪಕ್ಷದ ಕಚೇರಿಯಲ್ಲಿ ನಮ್ಮೆಲ್ಲ ಪಕ್ಷದ ಪೇರೆಂಟ್ ಬಾಡಿಯ ಅಧ್ಯಕ್ಷರಿರ್ಬೋದು, ಪ್ರಧಾನ ಕಾರ್ಯದರ್ಶಿಗಳು, ಮೋರ್ಚಾಗಳ ಮಹಿಳಾ ಮೋರ್ಚಾ ಅಧ್ಯಕ್ಷರಾದ ಸ್ವರ್ಣಾಂಬ ಅವರಿರ್ಬೋದು, ಹಾಗೆಯೇ ನಮ್ಮ ಯುವ ಮೋರ್ಚಾ ಅಧ್ಯಕ್ಷರಾದಂಥ ಚೇತನ್ ಅವರಿರ್ಬೋದು, ಹಾಗೆಯೇ ಎಸ್ ಟಿ ಮೋರ್ಚಾ ಅಧ್ಯಕ್ಷರು, ಎಸ್ ಸಿ ಮೋರ್ಚಾ ಅಧ್ಯಕ್ಷರು, ನಮ್ಮ ಪ್ರಕೋಷ್ಠಗಳ ಸಂಯೋಜಕರು ರಾಜಣ್ಣವರಿರ್ಬೋದು, ಹಾಗೆ ನಮ್ಮೆಲ್ಲ ಮೋರ್ಚಾಗಳ ಪ್ರಕೋಷ್ಠಗಳ ಸಂಚಾಲಕರು, ಅಧ್ಯಕ್ಷರುಗಳು ನಾವು ಮಧುಗಿರಿಯ ಭಾರತೀಯ ಜನತಾ ಪಕ್ಷದ ಕಚೇರಿಯಲ್ಲಿ ಇವತ್ತು ಸೇರಿರ್ತಕ್ಕಂಥ ಉದ್ದೇಶ ಏನಪ್ಪ ಅಂತಂದರೆ, ಮುಂಬರುವ ಎರಡು ಸಾವಿರದ ಇಪ್ಪತ್ತಾರು ಸೆಪ್ಟೆಂಬರ್ ಅಕ್ಟೋಬರಲ್ಲಿ ಬರ್ತಕ್ಕಂಥ ಆಗ್ನೇಯ ಪದವೀಧರರ ಕ್ಷೇತ್ರದ ಚುನಾವಣೆ ಕುರಿತಂತೆ ಒಂದು ಪೂರ್ವ ಯೋಜನೆ ತಯಾರಿಯನ್ನು ಮಾಡಲಿಕ್ಕೆ ನಾವೆಲ್ಲ ಪ್ರಮುಖರು ಇವತ್ತು ಸೇರಿದ್ದು ಇಲ್ಲಿ. ಈಗಾಗಲೇ ಎರಡು ಸಾವಿರದ ಇಪ್ಪತ್ತು ಅಕ್ಟೋಬರ್ ನವೆಂಬರ್ ನಡೆದಿರ್ತಕ್ಕಂಥ ಆಗ್ನೇಯ ಪದವೀಧರ ಕ್ಷೇತ್ರದ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾಗಿ ಚಿದಾನಂದ ಗೌಡರು ಒಂದು ಗೆದ್ದಿದ್ರು. ಅವತ್ತಿನ ದಿವಸ ಇಡೀ ಕ್ಷೇತ್ರದಲ್ಲಿ, ಅಂದರೆ ಈ ಕ್ಷೇತ್ರದ ವ್ಯಾಪ್ತಿ ಏನಪ್ಪ ಅಂತಂದರೆ ದಾವಣಗೆರೆಯ ಜಗಳೂರು ಹರಿಹರ ತಾಲೂಕಿನಿಂದ ಹಿಡಿದು ಇವತ್ತು ಚಿತ್ರದುರ್ಗ ಜಿಲ್ಲೆ, ತುಮಕೂರು, ಕೋಲಾರ, ಚಿಕ್ಕಬಳ್ಳಾಪುರ, ಅಂದರೆ ಕೋಲಾರ ಜಿಲ್ಲೆಯ ಮುಳುಬಾಗಿಲು ತಾಲೂಕಿನ ನಂಗಲಿ ಗ್ರಾಮದಿಂದ ಹರಿಹರ ತಾಲೂಕಿನ ಉಕ್ಕಡಗಾತ್ರವರೆಗೂ ಆರುನೂರು ಕಿಲೋಮೀಟರ್ ವ್ಯಾಪ್ತಿ ಇರ್ತಕ್ಕಂಥ, ಐದು ಜಿಲ್ಲೆ ಇರ್ತಕ್ಕಂಥ, ಮೂವತ್ತ್ನಾಲ್ಕು ವಿಧಾನಸಭಾ ಕ್ಷೇತ್ರಗಳನ್ನು ಹೊಂದಿರತಕ್ಕಂಥ ಈ ಒಂದು ದೊಡ್ಡ ಕ್ಷೇತ್ರ ಆರುನೂರು ಕಿಲೋಮೀಟರ್ ಭೌಗೋಳಿಕ ವ್ಯಾಪ್ತಿಯನ್ನು ಹೊಂದಿದೆ. ಈ ಒಂದು ಕ್ಷೇತ್ರದ ಚುನಾವಣೆ ಬಹಳ ಒಂದು ಅಭೂತಪೂರ್ವವಾದಂಥ ಚುನಾವಣೆ ಆಗಿರ್ತದೆ. ಕಳೆದ ಹತ್ತಾರು ವರ್ಷಗಳಿಂದ ನಮ್ಮ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಗಳು ಇಲ್ಲಿ ಗೆಲ್ತಾ ಬಂದಿದ್ದಾರೆ. ಲಾಸ್ಟ್ ಸರಿ ಕಳೆದ ಬಾರಿ ಚಿದಾನಂದ ಗೌಡರಿಗೆ ಪಕ್ಷ ಬಿ ಫಾರಂ ಕೊಟ್ಟಂಥ ಸಂದರ್ಭದಲ್ಲಿ ಅವರು ಕೂಡ ಆ ಕೋವಿಡ್ ಅನ್ನು ಲೆಕ್ಕಿಸದೆ ಎಲ್ಲ ಕಡೆ ಓಡಾಡಿ ನೋಂದಣಿಯನ್ನು ಮಾಡಿಸಿ ಅವರು ಜಯಭೇರಿಯನ್ನು ಬಾರಿಸಿರ್ತಾರೆ. ಮುಂದಿನ ದಿನಗಳಲ್ಲಿ ಎರಡು ಸಾವಿರದ ಇಪ್ಪತ್ತಾರರ ಚುನಾವಣೆಗೆ ಈಗಾಗಲೇ ಅಕ್ಟೋಬರ್ ಒಂದರಿಂದ ನೋಂದಣ ನೋಂದಣಿ ಪ್ರಕ್ರಿಯೆ ಪ್ರಾರಂಭ ಆಗಿದೆ. ನವೆಂಬರ್ ಆರನೇ ತಾರೀಕು ಪದವೀಧರರ ನೋಂದಣಿಯನ್ನು ಮಾಡಿಕೊಳ್ಳಿಕ್ಕೆ ಕಡೆ ದಿನಾಂಕ, ಮೊದಲನೇ ಹಂತದ ಕಡೆ ದಿನಾಂಕ ಇದೆ. ಹಾಗಾಗಿ ನಾವೆಲ್ಲ ಯುವ ನಾಯಕರುಗಳು ಮತ್ತು ನಮ್ಮೆಲ್ಲ ಪಕ್ಷದ ಹಿರಿಯರು ಇವತ್ತು ಕೂತು ನಾವೆಲ್ಲ ಮತದಾರರ ಪಟ್ಟಿಗೆ ಹೇಗೆ ನೋಂದಣಿ ಆಗಬೇಕು, ಮಧುಗಿರಿ ನಗರದಲ್ಲಿ ಅತಿ ಹೆಚ್ಚು ಪದವೀಧರರನ್ನು ನೋಂದಣಿ ಮಾಡಿ ನಮ್ಮ ಪಕ್ಷದ ಅಭ್ಯರ್ಥಿ ಗೆಲ್ಲಲಿಕ್ಕೆ ಕಾರಣ ಕಾರಣ ಆಗಬೇಕು ಅಂತೇಳಿ ನಾವೊಂದು ತಯಾರಿ ಮಾಡಿದು. ಈಗಾಗಲೇ ನಮ್ಮ ರಾಜಣ್ಣವರು ಎಲ್ಲ ಪದವೀಧರರನ್ನ ನೋಂದಣಿ ಮಾಡಲಿಕ್ಕೆ ಫಾರಂ ಏಯ್ಟೀನನ್ನು ಕೊಟ್ಟಿದ್ದಾರೆ. ಹಾಗೆಯೇ ಇವತ್ತಿನ ದಿವಸ ನಾವು ನಾನು ವಸಂತ್ ಕುಮಾರ್ ಕಾನೂನು ಪ್ರಕೋಷ್ಠ ರಾಜ್ಯ ಸಂಚಾಲಕನಾಗಿ ನಮ್ಮ ರಾಜ್ಯಾಧ್ಯಕ್ಷರ ಒಂದು ಸೂಚನೆ ಮೇರೆಗೆ, ಅವರ ಒಂದು ಅನುಮತಿ ಮೇರೆಗೆ ಮಧುಗಿರಿ ಜಿಲ್ಲೆ ಜಿಲ್ಲಾಧ್ಯಕ್ಷರಾದ ಚಿದಾನಂದ ಗೌಡರ ಗಮನಕ್ಕೆ ತಂದು, ನಮ್ಮ ಮಂಡಲ ಅಧ್ಯಕ್ಷರಾದ ಹನುಮಂತ ರೆಡ್ಡಿ ಅವರ ಗಮನಕ್ಕೆ ತಂದು ನಮ್ಮ ಪಕ್ಷದ ಕಚೇರಿ ಎಲ್ಲ ಫಾರಮ್ಸನ್ನು ಡಿಸ್ಟ್ರಿಬ್ಯೂಟ್ ಮಾಡಿ ಇವತ್ತಿನ ದಿವಸ ನಾವು ಪಾ ಪಾವಗಡದಲ್ಲಿ ಶನೀಶ್ವರ ದೇವಸ್ಥಾನಕ್ಕೆ ಒಂದು ಅರ್ಚನೆಯನ್ನು ಮಾಡಿಸೋ ಮೂಲಕ ಅಲ್ಲಿ ಪಾವಗಡದಲ್ಲಿರುವಂಥ ವಕೀಲರ ಸಂಘಕ್ಕೆ ಭೇಟಿ ಕೊಟ್ಟು ಪಾವಗಡದಲ್ಲಿರ್ತಕ್ಕಂಥ ಶಿಕ್ಷಕರನ್ನೆಲ್ಲ ಭೇಟಿ ಮಾಡಿ ಅಲ್ಲಿಯೂ ಕೂಡ ನೋಂದಣಿ ಪ್ರಕ್ರಿಯೆಗೆ ಚಾಲನೆಯನ್ನು ನೀಡಿ ಇವತ್ತು ಮಧುಗಿರಿನಲ್ಲಿ ನಾವು ಇವತ್ತು ಇಲ್ಲಿ ಚಾಲನೆ ನೀಡಿದ್ದೇವೆ. ನಿನ್ನೆ ತುಮಕೂರಿನ ಸಮೃದ್ಧಿ ಗ್ರ್ಯಾಂಡ್ ಹೋಟೆಲ್ನಲ್ಲಿ ನಾವು ಶಿಕ್ಷಕರು, ವಕೀಲರನ್ನೆಲ್ಲ ಕರೆದು ನಮ್ಮ ಪಕ್ಷದ ಜಿಲ್ಲಾ ಉಪಾಧ್ಯಕ್ಷರಂತ ಉಚ್ಚಯ್ಯರು ಅವರ ನೇತೃತ್ವದಲ್ಲಿ ನೋಂದಣಿಯ ಒಂದು ಪ್ರಕ್ರಿಯೆ ಚಾಲನೆ ನೀಡಿದು, ಹಾಗೆಯೇ ಗುಬ್ಬಿಲೂ ಕೂಡ ನಿನ್ನೆ ನೋಂದಣಿಯ ಪ್ರಕ್ರಿಯೆಯನ್ನು ಮುಗಿಸಿದ್ದೇವೆ. ಇವತ್ತು ಮಧುಗಿರಿನಲ್ಲಿ ನಾವು ಕನಿಷ್ಠ ಹತ್ತು ಸಾವಿರ ಮಧುಗಿರಿಯಲ್ಲೇ ಕೂಡ ಒಂದು ಗ್ರಾಜ್ಯುಯೇಟ್ಸ್ ನೋಂದಣಿ ಮಾಡೋ ಒಂದು ಟಾರ್ಗೆಟನ್ನು ಇಟ್ಕೊಂಡು ಇವತ್ತು ಇವತ್ತಿನಿಂದ ಇಲ್ಲಿ ಚಾಲನೆ ಕೊಟ್ಟಿದ್ದೀವಿ. ಈಗಾಗಲೇ ತಾಲೂಕು ಕಚೇರಿಗೆ ಫಾರಂಗಳು ಕೊಡ್ತಾ ಇದ್ದಾರೆ ನಮ್ಮ ಕಾರ್ಯಕರ್ತರು, ಎಲ್ಲ ಕಡೆ ಹೋಗಿ ಗ್ರಾಜ್ಯುಯೇಟ್ಸನ್ನು ನೋಂದಣಿ ಮಾಡ್ತಾ ಇದ್ದಾರೆ. ಇನ್ನು ಮುಂದೆನೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ನೋಂದಣಿ ಮಾಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ನಾವು ಗ್ರಾಜ್ಯುಯೇಟ್ಸ್ ಭೇಟಿ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ನವೆಂಬರ್ ಆರು ಕಡೆ ದಿನ ಇರೋದ್ರಿಂದ ಇನ್ನೇನು ಆಡ್ಲಿ ನಮಗೊಂದು ಫಿಫ್ಟೀನ್ ಡೇಸ್ ಸಮಯ ಅಷ್ಟೇ ಇದೆ. ಈಗಾಗಲೇ ಇವತ್ತು ಹದಿನೈದನೇ ತಾರೀಕು. ಹೆಚ್ಚು ನೋಂದಣಿಯನ್ನು ನಮ್ಮ ಪಕ್ಷದ ಕಾರ್ಯಕರ್ತರು ಮಾಡಬೇಕು ಅಂತೇಳಿ ನಾವೊಂದು ಪಣವನ್ನು ತೊಟ್ಟಿದ್ದೇವೆ. ಆ ಒಂದು ತೀರ್ಮಾನವನ್ನು ಕೂಡ ನಾವು ಈ ಸಭೆಯಲ್ಲಿ ಮಾಡಿದ್ದೇವೆ.